ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಎಲ್ಲನೂ ಸ್ಕಿಪ್ ಮಾಡಬೇಡಿ. ನೀವೇನಾದರೂ ಲಕ್ಷ್ಮಿಯ ಬಗ್ಗೆ ತಿಳ್ಕೋಬೇಕು, ಸೊ ಈ ಒಂದು ದೇವಸ್ಥಾನದ ಮಹಾತ್ಮೆಯನ್ನು ತಿಳ್ಕೋಬೇಕು. ಕಲ್ಲೂರು ಅನ್ನೋ ಒಂದು ಊರು ಇದೆಯಲ್ಲ, ಅದು mantralaya ಕ್ಕೆ ತುಂಬ ಹತ್ತಿರವಾಗಿರ್ತಕ್ಕಂಥ ಊರು. ಸೊ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರೆ. ಅಪಾರ ಪ್ರಮಾಣದ ಒಂದು ಭಕ್ತ ಸಾಗರ ಮತ್ತು ಅಪಾರವಾಗಿ ಶಕ್ತಿ ಉಳ್ಳಂಥ ದೇವಿ ಅಂತ ಹೇಳಿದರೆ ಖಂಡಿತವಾಗ್ಲೂ ತಪ್ಪಾಗಲಾರದು. ಸೊ ಕೊಲ್ಲಾಪುರದ ಮಹಾಲಕ್ಷ್ಮಿಗೂ ಕಲ್ಲೂರಿನ ಮಹಾಲಕ್ಷ್ಮಿಗೂ ಏನು ಸಂಬಂಧ? ಸೊ ಕೊಲ್ಲಾಪುರದ ಮಹಾಲಕ್ಷ್ಮಿ ಕೇಳಿರ್ತೀವಿ. ಸೊ ಕಲ್ಲೂರಿನ ಮಹಾಲಕ್ಷ್ಮಿ ಅಂದರೆ ಯಾರು? ಅಲ್ಲಿಗೂ ಇಲ್ಲಿಗೂ ಏನು ಸಂಬಂಧ? ಸೊ ಲಕ್ಷ್ಮಿ ಯಾಕೆ ಇಲ್ಲಿ ನೆಲೆ ನಿಂತಿದ್ದಾಳೆ, ಇದರ ವಿಶೇಷತೆ ಏನು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಖಂಡಿತವಾಗ್ಲೂ. ಯಾರೆಲ್ಲ ಕಷ್ಟದಲ್ಲಿರ್ತೀರ, ಯಾರ್ದೆಲ್ಲ ಒಂದು ಕೋರಿಕೆಗಳಿರುತ್ತೆ, ನಮಗೆ ಒಂದು ಮದುವೆ ಆಗಿರ್ಬೋದು ಅಥವಾ ಮಕ್ಕಳ ಸಂತಾನ ಭಾಗ್ಯ ಇಲ್ಲದೆ ಇರೋರಾಗಿರ್ಬೋದು, ಸೊ ಅಂಥವ್ರಿಗೆ ಈ ಒಂದು ದೇವಿ ವರದಾನ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ಕಲ್ಲೂರು ಕೊಲ್ಲಾಪುರ ಮಹಾಲಕ್ಷ್ಮಿಯ ಇತಿಹಾಸ ನಾವು ತಿಳ್ಕೋಬೇಕು ಅಂತ ಹೇಳಿದರೆ, ಆದಿಲ್ ಶಾನ ಕಾಲದಲ್ಲಿ ಬಿಜಾಪುರದಲ್ಲಿ ಶ್ರೀ ಲಕ್ಷ್ಮೀಕಾಂತ ಎಂಬ ಒಬ್ಬ ವಿದ್ವಾಂಸರು ಇರ್ತಾರೆ. ಸೊ ಅವ್ರದ್ದು ತುಂಬ ದೊಡ್ಡ ಕುಟುಂಬ ಆಗಿರುತ್ತೆ. ಅವರ ಕುಟುಂಬದ ಎಲ್ಲ ಒಂದು ಕುಲದವರಿಗೂ ಸಹ ಕೊಲ್ಲಾಪುರದ ಶ್ರೀ ಮಹಾಲಕ್ಷ್ಮಿ ಬಂದು ಕುಲದೇವತೆ ಆಗಿರ್ತಾಳೆ. ಸೊ ಆಚಾರ್ಯರ ಮನೆಯಲ್ಲಿ ಯಾವುದೇ ಒಂದು ಮಂಗಳ ಕಾರ್ಯಗಳು ನಡೀತಾ ಇದ್ದಾವೆ ಅಂತ ಹೇಳಿದರೆ ಅವರು ಹೋಗ್ಬಿಟ್ಟು ಕೊಲ್ಲೂರಿನ ಮಹಾಲಕ್ಷ್ಮಿಯ ದರ್ಶನವನ್ನು ಪಡೆದುಕೊಂಡು ಬಂದು ಅಲ್ಲಿಂದ ನೆಕ್ಸ್ಟ್ ಅವ್ರು ಏನಂತ ಹೇಳಿದರೆ ಒಂದು ಆ ಒಂದು ಮಂಗಳ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಾ ಇದ್ರು. ಇದು ಅವರ ಮನೆಯಲ್ಲಿ ಅವರ ಒಂದು ಸಂಪ್ರದಾಯದಲ್ಲಿ ನಡ್ಕೊಂಡು ಬಂದಿತ್ತು. ಅಂದರೆ ಅವರ ಹಿಂದಿನ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಅದು ನಡ್ಕೊಂಡು ಬಂದಿರೋದಿದೆ. ಆದರೆ ಈ ಲಕ್ಷ್ಮೀಕಾಂತಾಚಾರ್ಯರಿಗೆ ಎಂಬತ್ತೆಂಟನೇ ವಯಸ್ಸಿನಲ್ಲಿ ಏನಾಗುತ್ತೆ, ಅವರು ಬಿಜಾಪುರನ ಬಿಟ್ಟು ಬಂದು ಈ ಒಂದು ಪ್ರದೇಶದಲ್ಲಿ ನೆಲೆಸ್ತಾರೆ, ಕಲ್ಲೂರಲ್ಲಿ ನೆಲೆಸ್ತಾರೆ. ಕಲ್ಲೂರಲ್ಲಿ ನೆಲೆಸಿದಾಗ ಅವರ ವಯಸ್ಸು ಬಂದು ಎಂಬತ್ತೆಂಟು, ಅಂದರೆ ತುಂಬ ಇಳಿ ವಯಸ್ಸಾಗಿರುತ್ತೆ ಅವರಿಗೆ. ಅವರ ಮನೆಯಲ್ಲಿ ಒಂದು ಮದುವೆ ಮದುವೆ ಒಂದು ಏನಂತ ಹೇಳಿದ್ರೆ ಕಾರ್ಯ ನಡೀತಾ ಇರುತ್ತೆ. ಆದರೆ ಯಾವುದೇ ಒಂದು ನಾನು ಆವಾಗಲೇ ಹೇಳಿರೋ ಪ್ರಕಾರ ಮಂಗಳ ಕಾರ್ಯ ನಡೀತಾ ಇದೆ ಅಂತ ಹೇಳಿದರೆ ಅವ್ರು ಏನು ಮಾಡ್ತಾಯಿದ್ರು, ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಹೋಗಿ ಬರ್ತಾ ಇದ್ರು. ಆದರೆ ಇವ್ರಿಗೆ ಏನಾಯಿತು ಅಂತ ಹೇಳಿದ್ರೆ ಕೊಲ್ಲಾಪುರಕ್ಕೂ ಕಲ್ಲೂರಿಗೂ ತುಂಬಾ ದೂರ ಆಗ್ಬಿಡ್ತು. ದೂರ ಆದ ಕಾರಣ ಅವ್ರೇನು ಮಾಡ್ತಾರೆ, ದಿನ ರಾತ್ರಿ ಮನದಲ್ಲಿ ನೊಂದ್ಕೊತಾ ಇದ್ರಂತೆ. ನಾನು ಹೋಗ್ತಾ ಇದ್ದೆ, ನನ್ನ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಇದ್ರೂ ನಾನು ಹೋಗ್ತಾ ಇದ್ದೆ, ನನಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತೇಳಿ ದಿನಾ ಮನದಲ್ಲಿ ನೊಂದ್ಕೊಂಡು ಅವರು ತುಂಬ ಚಿಂತೆ ಮಾಡ್ತಾ ನಿದ್ರೆ ಮಾಡ್ತಾ ಇದ್ರಂತೆ. ಇನ್ನೇನು ಎಷ್ಟು ದೂರ ಆದ್ರೂ ನಮ್ಮ ಕುಲದೇವತೆ ಅಲ್ವಾ, ಹೋಗೋಣ ಅನ್ನೋ ಒಂದು ನಿರ್ಧಾರಕ್ಕೂ ಸಹ ಅವರು ಬಂದಿರ್ತಾರೆ. ಆದರೂ ಮನದಲ್ಲಿ ಸ್ವಲ್ಪ ಗೊಂದಲಗಳಿರುತ್ತೆ ಅವರಿಗೆ. ಒಂದು ದಿನ ರಾತ್ರಿ ಅವರು ನಿದ್ದೆಯನ್ನು ಮಾಡ್ತಿರ್ಬೇಕಾದ್ರೆ ಬೆಳಗಿನ ಜಾವ ಅವರ ಸ್ವಪ್ನದಲ್ಲಿ ಲಕ್ಷ್ಮೀದೇವಿ ಕಾಣಿಸ್ಕೊಳ್ತಾಳೆ. ಲಕ್ಷ್ಮೀದೇವಿ ಕಾಣಿಸ್ಕೊಂಡು ಆ ಮುದುಕನಿಗೆ ಹೇಳ್ತಾಳೆ, ನೀವು ಪ್ರತಿ ವರ್ಷ ನನ್ನನ್ನು ನೋಡಲಿಕ್ಕೆ ಬರ್ತಾ ಇದ್ದೆ, ಸೊ ಇವಾಗ ನಾನು ನೀನಿರೋ ಜಾಗಕ್ಕೆ ನಾನು ಬರ್ತೀನಿ, ನನ್ನನ್ನು ನೀನು ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ಬಿಟ್ಟು ಆ ಸ್ವಪ್ನದಲ್ಲಿ ಬಂದು ಹೇಳ್ತಾಳೆ. ಅದೇ ರೀತಿ ನಿಮ್ಮ ವಂಶದವರೆಲ್ಲ ಎಲ್ಲರೂ ಸಹ ಕಲ್ಲೂರಲ್ಲೇ ನೆಲೆಸ್ತಕ್ಕಂಥ ಮಹಾಲಕ್ಷ್ಮಿಗೇನೆ ಪೂಜೆಯನ್ನ ಮಾಡಲಿ, ಯಾರೂ ಕೊಲ್ಲೂರಿಗೆ ಬರೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಪ್ನದಲ್ಲಿ ಬಂದು ಹೇಳ್ತಾರೆ. ಅದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಮಾರನೇ ದಿನ ದೇವರು ಪೂಜೆ ಮಾಡ್ಬೇಕಲ್ವಾ. ಸೊ ಆ ಒಂದು ಲಕ್ಷ್ಮೀಕಾಂತಾಚಾರ್ಯರು ಏನ್ ಮಾಡ್ತಾರೆ, ಯಥಾ ಪ್ರಕಾರ ತಮ್ಮ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಬಿಟ್ಟು ಎಲ್ಲರೂ ಬಂದು ದೇವ್ರ ಮುಂದೆ ಕುತ್ಕೊಂಡು, ಸೊ ದೇವ್ ಒಬ್ಬೊಬ್ರು ಒಂದೊಂದು ಹೂವು ಕಟ್ತಾ ಕಟ್ಟೋರು ಹೂ ಕಟ್ತಾ ಇರ್ತಾರೆ, ಪೂಜೆ ಸಾಮಾನ್ ಪೂಜೆ ಸಾಮಾನ್ ಜೋಡಿಸ್ತಾ ಇರ್ತಾರೆ. ಇವರು ಗಂಧನ ಸಾಣೆಕಲ್ಲಿನ ಮೇಲೆ ಗಂಧವನ್ನ ತೇಯ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಗಂಧವನ್ನ ತೇಯ್ಬೇಕಾದ್ರೆ ಅವ್ರಿಗೆ ಏನಾಗುತ್ತೆ, ಸಾಣೆಕಲ್ಲಿನ ಮೇಲೆ ಲಕ್ಷ್ಮಿ ಮೂಡ್ತಾಳೆ. ಲಕ್ಷ್ಮಿ ಮೂಡಿದಾಗ ಅವರು ತುಂಬಾ ಸಂತೋಷರಾಗ್ತಾರೆ. ನನ್ನ ಸ್ವಪ್ನದಲ್ಲಿ ಬಂದು ಹೇಳಿದೆ ತಾಯಿ, ನೀನು ಇಲ್ಲಿ ನೆಲೆಸ್ತೀನಿ ಅಂತ ಹೇಳ್ಬಿಟ್ಟು, ಅದನ್ನ ನನಗಿವತ್ತು ನೀನು ಪ್ರತ್ಯಕ್ಷ ಆಗ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಆ ಒಂದು ಲಕ್ಷ್ಮೀ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಅವರ ಮನೆಯ ಒಂದು ಹೊರಗಡೆ ಜಗಲಿಯ ಒಂದು ಕಟ್ಟೆಯಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಈ ಒಂದು ಲಕ್ಷ್ಮೀ ದೇವಿ ಕಲ್ಲೂರಿನಲ್ಲಿ ನೆಲೆಸಿದ ಮೇಲೆ ಆಚಾರ್ಯರು ಏನ್ ಮಾಡ್ತಾರೆ, ಶಿಷ್ಯರೊಂದಿಗೆ ಒಂದಿನ ಸಂಚಾರ ಹೋಗ್ತಾರೆ. ರಾಯಚೂರ್ ಹತ್ತಿರ ಮಾಮದಾಪುರ ಅಂತ ಒಂದು ಗ್ರಾಮ ಇರುತ್ತೆ. ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಬ್ಬ ರೈತ ಏನ್ ಮಾಡ್ತಾನೆ, ತನ್ನ ಹೊಲದಲ್ಲಿ ನೇಗಿಲನ್ನ ಉಳ್ತಾ ಇರ್ತಾನೆ. ನೇಗಿಲು ಉಳ್ತಕ್ಕಂಥ ಸಂದರ್ಭದಲ್ಲಿ ಆ ಆಚಾರ್ಯರು ಹೋಗ್ತಾ ಇರ್ತಾರೆ, ನೇಗಿಲು ಉಳ್ತಾ ಈ ಆಚಾರ್ಯರು ಅದೇ ರೋಡಲ್ಲಿ ನಡೀತಾ ಇರಬೇಕಾದ್ರೆ ರೈತನ ನೇಗಿಲು ಬಂದು ಸಿಕ್ಕಾಕೊಂಡ್ಬಿಡುತ್ತೆ. ಅವಾಗ ಅವನ ಆಚಾರ್ಯರನ್ನ ನೋಡಿ ಆ ಒಬ್ಬ ರೈತ ಬರ್ತಾನೆ, ಆಚಾರ್ಯರೇ ನನ್ನ ಒಂದು ನೇಗಿಲು ಸಿಕ್ಕಾಕೊಂಡಿದೆ ಅಂತ ಹೇಳ್ತಾನೆ. ಅವಾಗ ಆಚಾರ್ಯರು ಹೇಳ್ತಾರೆ, ನಿನ್ನ ನೇಗಿಲು ನಿನ್ ಮೇಲೆತ್ತೀನಿ, ಅದನ್ನ ಮೇಲೆತ್ತಲಿಕ್ಕೆ ನಾನು ಸಹಾಯ ಮಾಡ್ತೀನಿ. ಆ ಸಂದರ್ಭದಲ್ಲಿ ನಿನಗೆ ನಗದು ನಾಣ್ಯ ಏನಾದ್ರೂ ಸಿಕ್ತು ಅಂತ ಹೇಳಿದ್ರೆ ಅದನ್ನ ನಿನಗೆ ಧನಪ್ರಾಪ್ತಿ ಆದ್ರೆ ನೀನ್ ತಗೋ, ಶಿಲಪ್ರಾಪ್ತವಾದ್ರೆ ನನಗೆ ಕೊಡು, ಅಂದ್ರೆ ಅಲ್ಲಿ ಏನಾದ್ರೂ ವಿಗ್ರಹ ಆ ಥರ ಸಿಕ್ಕರೆ ನನಗೆ ಕೊಡು ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಆ ಒಬ್ಬ ರೈತ ಏನ್ ಮಾಡ್ತಾನೆ, ನೇಗಿಲನ್ನ ಹೂಳೋ ಕೆಲಸವನ್ನ ಮುಂದುವರಿಸ್ತಾನೆ. ಆ ಒಂದು ನೇಗಿಲನ್ನ ಅಂದ್ರೆ ನನಗೆ ಏನಾದ್ರೂ ಧನಪ್ರಾಪ್ತಿ ಆಗ್ಬೋದು ಅಂತ ಮನಸ್ಸಲ್ಲಿ ಇಟ್ಕೊಂಡು ಮುಂದುವರಿಸ್ತಿರ್ಬೇಕಾದ್ರೆ ಆ ಒಂದು ಭೂಮಿಯಲ್ಲಿ ಬಂದು ಶ್ರೀದೇವಿ ಭೂದೇವಿ ಸಮೇತವಾಗಿ ವೆಂಕಟೇಶ್ವರನ ಒಂದು ವಿಗ್ರಹ ದೊರಕುತ್ತೆ. ಅಂದ್ರೆ ಭೂದೇವಿ ಸಮೀ ಭೂದೇವಿ ಸಮೇತ ವೆಂಕಟೇಶ್ವರನ ಮೂರ್ತಿ ಅಲ್ಲಿ ದೊರೆಯುತ್ತೆ. ಎಲ್ಲಿ ಆ ಒಂದು ರೈತರ ನೇಗಿಲು ಉಳ್ತಾ ಇದ್ನಲ್ವ, ಅಲ್ಲಿ ಅದು ಪ್ರಾಪ್ತಿ ಆಗುತ್ತೆ ರೈತನಿಗೆ. ಆ ರೈತ ಮುಂಚೆ ಮಾತು ತಗೊಂಡಿರೋಂತೆ ಅದನ್ನ ಲಕ್ಷ್ಮೀಕಾಂತಾಚಾರ್ಯರಿಗೆ ಆ ಒಂದು ಮೂರ್ತಿಯನ್ನ ಹಸ್ತಾಂತರ ಮಾಡ್ತಾನೆ. ಅದೇ ಬಂದು ಕಲ್ಲೂರಿನಲ್ಲಿ ಆ ಏನಂತ ಹೇಳಿದ್ರೆ ಲಕ್ಷ್ಮೀ ವೆಂಕಟೇಶ್ವರ ಇಬ್ಬರು ಸಹ ಒಟ್ಟಿಗೆ ಇರ್ತಕ್ಕಂತಹ ಒಂದು ಮೂರ್ತಿಯಲ್ಲಿ ಯಾ ಲಕ್ಷ್ಮೀಕಾಂತರ ಆಚಾರ್ಯರ ಮನೆಯಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಸೊ ಯಾರಿಗೆಲ್ಲ ಈ ಒಂದು ಏನಂತ ಹೇಳಿದ್ರೆ ಮಕ್ಕಳಾಗದೆ ಇರೋರಾಗಿರ್ಬೋದು ಅಥವಾ ಸಾ ಏನಂತ ಹೇಳಿದ್ರೆ ಮದುವೆ ವಿಳಂಬ ಆಗಿರೋರು ಅಲ್ಲಿ ಬಂದು ಜೋಡುಕಾಯಿನ ಕಟ್ತಾರೆ. ಜೋಡುಕಾಯಿನ ಕಟ್ಟಿ ಇಪ್ಪತ್ತೊಂದು ದಿನಗಳ ವ್ರತವನ್ನ ಮಾಡ್ತಾರೆ. ಇದರಿಂದ ಸಂತಾನ ಪ್ರಾಪ್ತಿಯಾಗುತ್ತೆ, ಮತ್ತೆ ಮದುವೆ ವಿಳಂಬ ಇರೋರಿಗೆ ಮದುವೆ ಆಗುತ್ತೆ. ಆ ದೇವಿ ಅಪಾರ ಶಕ್ತಿ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ತುಂಬಾ ಅಂತೇಳಿದ್ರೆ ತುಂಬ ವಿಶೇಷತೆ ಇದೆ. ಮತ್ತು ಇಲ್ಲಿವರೆಗೂ ಅದೆಷ್ಟು ಸಾವಿರ ಜನ ಬೇಡ್ಕೊಂಡಿದ್ದಾರೋ ಅದರಲ್ಲಿ ಎಲ್ಲರ ಕೆಲಸಗಳು ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿನ ಅರ್ಚಕರು ತಿಳಿಸ್ಕೊಟ್ಟಿರ್ತಕ್ಕಂಥದ್ದಿದೆ. ಸೊ ಅದೇ ರೀತಿಯಾಗಿ ನೀವು ಕಲ್ಲೂರಿಗೆ ಯಾವ ರೀತಿ ಹೋಗಬೇಕು ಅಂತ ಹೇಳಿದ್ರೆ, ನಿಮಗೆ ರಾಯಚೂರಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ. ರಾಯಚೂರಿಂದ ನೀವು ಅಪ್ ಆ್ಯಂಡ್ ಡೌನ್ ಆಟೋ ಮಾಡ್ಕೊಂಡಾದ್ರೂ ಹೋಗ್ಬೋದು, ಅಥವಾ ರಾಯಚೂರಿಂದ ನಿಮಗೆ ಕಲ್ಲೂರಿಗೆ ಬಸ್ ನಿಲ್ಲಿಸ್ತಾರೆ. ಕಲ್ಲೂರಿಂದ ನೀವು ಒಳಗಡೆ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ. ಸೊ ಅಲ್ಲಿ ಒಂದು ಆಟೋ ವ್ಯವಸ್ಥೆ ಮಾಡ್ಕೊಂಡು ನೀವು ಹೋಗ್ಬೋದು. ಯಾರೆಲ್ಲ mantralaya ದರ್ಶನ ಮಾಡ್ತಾ ಇದ್ದೀರಾ, ಸೊ ಖಂಡಿತವಾಗ್ಲೂ ಕಲ್ಲೂರಿಗೆ ಹೋಗಿ ಬನ್ನಿ. ದೇವಿ ಮಹಾತ್ಮೆ ತುಂಬ ಇದೆ. ನಿಮ್ದು ಏನಾದರೂ ಕೆಲಸ ಕಾರ್ಯಗಳಾಗಿಲ್ಲ, ನಾನು ಕಷ್ಟದಲ್ಲಿದ್ದೀನಿ ಅಂತ ಹೇಳಿದ್ರೆ ಆ ದೇವಿಗೆ ಬೇಡ್ಕೊಂಡು ಜೋಡ್ಕಾಯಿ ಕಟ್ಟೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಕೆಲಸ ಆಗುತ್ತೆ. ಜೋಡುಕಾಯಿ ಕಟ್ಟಿ ಇಪ್ಪತ್ತೊಂದು ದಿನಗಳ ನಂತರ ಕಾಯನ್ನು ನಾವು ಇಳಿಸ್ಬಿಟ್ಟು ಅದನ್ನು ಅರ್ಚಕರಿಗೆ ಕೊಡಬೇಕು. ಆದರೆ ನಾವು ತುಂಬ ದೂರದಲ್ಲಿದ್ದೀವಿ, ಬಂದಿದ್ದೀವಿ, ಮುಂದಿನ ದಿನ ನಮಗೆ ಕಾಯಿ ಇಳಿಸ್ಲಿಕ್ಕೆ ಆಗಿಲ್ಲ, ನಾವು ಅಂದ್ಕೊಂಡಿದ್ದ ಕೆಲಸ ಆಗಿದೆ ಅಂತ ಹೇಳಿದರೆ ನಿಮಗೆ ಅರ್ಚಕರ ಫೋನ್ ನಂಬರ್ ಇರುತ್ತಲ್ವ, ಸೊ ಅವರಿಗೆ ನೀವು ಫೋನ್ ಮಾಡಿ ನಮಗೆ ಬರ್ಲಿಕ್ಕೆ ಆಗೋದಿಲ್ಲ ಅರ್ಚಕರೇ, ನೀವು ಅದನ್ನು ಕಾಯನ್ನು ಇಳಿಸ್ಬಿಡಿ ಅಂತ ಹೇಳಿದರೆ ಅವರು ನಿಮ್ಮ ಎಲ್ಲರ ಒಂದು ಹೆಸರನ್ನು ಹೇಳಿಬಿಟ್ಟು ಅನುಷ್ಠಾನವನ್ನು ಮಾಡಿ ಏನಂತ ಹೇಳಿದರೆ ಪೂಜೆಯನ್ನು ಮಾಡಿ ಸಂಕಲ್ಪ ಮಾಡಿ ಆ ಒಂದು ಕಾಯನ್ನು ಇಳಿಸ್ತಾರೆ. ಸೊ ಈ ರೀತಿಯಾಗಿ ಆ ದೇವಿಯ ಮಹಾತ್ಮೆ ತುಂಬ ಇದೆ. ಹೇಳ್ತಾ ಹೋದರೆ ಎಷ್ಟು ಹೇಳಿದ್ರೂ ಸಾಲದು, ಅಷ್ಟು ಇದೆ ಆ ದೇವಿ ಮಹಾತ್ಮೆ. ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ mantralaya ಕ್ಕೆ ಪ್ಲ್ಯಾನ್ ಮಾಡ್ತಿರೋ ಖಂಡಿತವಾಗ್ಲೂ ಹೋಗಿ ಬನ್ನಿ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ರಾಯರು ಆ ಒಂದು ಕಲ್ಲೂರಿನ ಲಕ್ಷ್ಮಿ ಇಬ್ಬರೂ ಸಹ ಈಡೇರಿಸ್ತಾರೆ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you.